ಧರ್ಮಸ್ಥಳ ಪ್ರಕರಣದಲ್ಲಿ ಇವತ್ತೇನೇನೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಕಳೆದ ತಿಂಗಳಿಂದ ಬಹಳ ದೊಡ್ಡ ಬೆಳವಣಿಗೆ ಧರ್ಮಸ್ಥಳದಲ್ಲಿ ನಡೀತಾ ಇದೆ. ಒಂದು ಕಡೆಯಲ್ಲಿ ಬುರುಡೆ ತನಿಖೆಯನ್ನ ಆರೋಪಿ ಚಿನ್ನಯ್ಯ ತೆಗೆದುಕೊಂಡು ಬಂದಿರುವ ಬುರುಡೆಯ ತನಿಖೆಯನ್ನ SIT ಮಾಡ್ತಾ ಇದೆ. ಇದರ ಆಳಕ್ಕೆ ಇಳಿತಾ ಇದ್ದಂತೆ ಬೇರೆ ಬೇರೆ ರೂಪಗಳು ಬಯಲಾಗ್ತಿದೆ ಅನ್ನೋದು ಮೂಲಗಳಿಂದ ತಿಳಿದು ಬರ್ತಿರುವ ಮಾಹಿತಿ. ಮತ್ತು ಇದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಸ್ವತಂತ್ರ ಯೂಟ್ಯೂಬರ್ಗಳನ್ನ, ಹೋರಾಟಗಾರರನ್ನ SIT ತನಿಖೆಗೆ ಒಳಪಡಿಸ್ತಿದೆ. ಅದರಲ್ಲಿ ಪ್ರಮುಖವಾಗಿ ಗಿರೀಶ್ ಮಟ್ಟಣ್ಣನವರ್, ಜಯಂತ್, ಹಾಗೇನೆ ಕೇರಳದ ಓರ್ವ ಯೂಟ್ಯೂಬರ್ ಮನಾಫ್, ಹಾಗೇನೆ ಕರ್ನಾಟಕದ ಇನ್ನೋರ್ವ ಅದೇ ಭಾಗದ ಯೂಟ್ಯೂಬರ್ ಅಭಿಷೇಕ್, ಈ ತರದ ಹಾಗೇನೆ ಸೌಜನ್ಯ ಮಾವ ವಿಠಲ್ ಗೌಡ, ಇವರೆಲ್ಲರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಇನ್ನೊಂದು ಕಡೆಯಲ್ಲಿ ಆರೋಪಿ ಚಿನ್ನಯ್ಯ ನ್ಯಾಯಾಂಗ ಬಂಧನದಲ್ಲಿ ಆತ ಇದ್ದಾನೆ. ವಿಠಲ್ ಗೌಡನನ್ನ ಈ ತಲೆಬುರುಡೆಯ ಮಾಸ್ಟರ್ ಮೈಂಡ್, ಕಿಂಗ್ ಪಿನ್ ಅಂತ ಕರೆಯಲಾಗ್ತಿದೆ. ಆದ್ರೆ ಈ ಬಗ್ಗೆ SIT ಇಂದ ಯಾವುದೇ ಅಧಿಕೃತ ಮಾಹಿತಿಗಳಿಲ್ಲ. ಆದ್ರೆ ವಿಠಲ್ ಗೌಡ ಅವರನ್ನ, ಸೌಜನ್ಯ ಮಾವ ವಿಠಲ್ ಗೌಡ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಇವತ್ತು SIT ತನಿಖೆ ಯಾವ ಹಂತದಲ್ಲಿದೆ, ಏನೆಲ್ಲ ಬೆಳವಣಿಗೆ ಆಯ್ತು, ಯಾರನ್ನೆಲ್ಲ ವಿಚಾರಣೆಗೆ ಕರೆದುಕೊಂಡು ಬಂದಿದ್ರು ಮತ್ತು ಮುಖ್ಯವಾಹಿನಿಗಳಲ್ಲಿ ಬರ್ತಿರುವಂತಹ ಸುದ್ದಿಗಳಿಗೆ ಏನಾದ್ರೂ ಅಧಿಕೃತತೆ ಇದೆಯಾ, ಅದರಲ್ಲಿ ಸತ್ಯಾಂಶ ಇದೆಯಾ, ಈ ಎಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆಗೆ ಧರ್ಮಸ್ಥಳದಿಂದ ನಮ್ಮ ಪ್ರತಿನಿಧಿ ಶಿಬಿ ನೇರ ಸಂಪರ್ಕದಲ್ಲಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನ ಅವರು ಕೊಡ್ತಾರೆ ಧರ್ಮಸ್ಥಳದಲ್ಲಿ ಏನಾಗ್ತಿದೆ ಅನ್ನೋದ್ರ ಕುರಿತಂತೆ. ಶಿಬಿ, ನಿನ್ನೆ ಮಾತು ಅರ್ಧಕ್ಕೆ ನಿಂತಿತ್ತು. ಇವತ್ತಿನ ಬೆಳವಣಿಗೆ, ಇವತ್ತು ಕೂಡ ಯೂಟ್ಯೂಬರ್ ಗಳನ್ನ ಹಾಗೇನೆ ಹೋರಾಟಗಾರರನ್ನ SIT ವಿಚಾರಣೆಗೆ ಒಳಪಡಿಸಿದೆ ಅನ್ನೋ ಮಾಹಿತಿ ಇದೆ. ಇದು ಪರ್ಟಿಕ್ಯುಲರ್ ಈ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೇನೆ ಆಗಿದೆಯಾ ಅಥವಾ ಬೇರೆ ಏನಾದ್ರೂ ಇದೆಯಾ? ಮತ್ತು ನೀವು ಬಂಗ್ಲೆಗುಡ್ಡದ ಬಗ್ಗೆ ಹೇಳಿದ್ರಿ, ಮೊನ್ನೆ ಅಲ್ಲಿ ಮಹಜರು ಮಾಡಿದ್ರು, ಅನಂತರದಲ್ಲಿ ಹಗಲು ರಾತ್ರಿ ಪೊಲೀಸ್ ಕಾವಲನ್ನ ಹಾಕಲಾಗಿದೆ ಅಂತ, ಅದನ್ನ ಹಾಗೆ ಮುಂದುವರಿಸಲಾಗಿದೆಯಾ? ಏನೆಲ್ಲ ಡೀಟೇಲ್ಸ್ ಇದೆ ಇವತ್ತು?
ಮೇಡಮ್, ಇವತ್ತು ಕೂಡ ಇದೇ ಯೂಟ್ಯೂಬರ್ಗಳನ್ನು ಮತ್ತೆ ವಿಠಲಗೌಡ, ಜಯಂತ್ ಟಿ, ಮಟ್ಟಣ್ಣನವರ್ ಇವರೆಲ್ಲರ ವಿಚಾರಣೆ ಇವತ್ತು ಕೂಡ ನಡೆದಿದೆ. ಮನಾಫಿ ಎರಡನೇ ದಿನದ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಅಭಿಷೇಕ್ ಕಳೆದ ಒಂದು ವಾರದಿಂದ ನಿರಂತರವಾಗಿ SIT ಕಚೇರಿಗೆ ಬಂದು ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಇದೀಗ ವಿಠಲಗೌಡ ಹಾಗೂ ಇತರರನ್ನು ಕೂಡ ವಿಚಾರಣೆ ನಡೆಸ್ತಾ ಇದ್ದಾರೆ. ನಿರಂತರವಾಗಿ ವಿಚಾರಣೆ ನಡೆಯುತ್ತಿದೆಯೇ ಹೊರತು ಬೇರೆ ಯಾವುದೇ ಮಾಹಿತಿಗಳು ಹೊರಬರ್ತಾ ಇಲ್ಲ. SITಯ ಹಿರಿಯ ಅಧಿಕಾರಿಗಳು ಕಳೆದ 2 ದಿನಗಳಿಂದ SIT ಕಚೇರಿಯಲ್ಲಿ ಇರಲಿಲ್ಲ. ಇಂದು ಎಲ್ಲ ಅಧಿಕಾರಿಗಳು SIT ಕಚೇರಿಗೆ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಿಚಾರಣೆ ಇವತ್ತಿನಿಂದ ಹೆಚ್ಚು ಮಹತ್ವವನ್ನು ಪಡೆಯುವ ಸಾಧ್ಯತೆ ಇದೆ.
Then ಅದರ ಜೊತೆಲಿ ಶಿಬಿ, ಅಂದ್ರೆ ಹಲವಾರು ನಿರೂಪಣೆಗಳು ಕೇಳಿ ಬರ್ತಿದೆ. ಮುಖ್ಯವಾಗಿ ಆ ಆರೋಪಿ ಚಿನ್ನಯ್ಯ ತೆಗೆದುಕೊಂಡು ಬಂದಂತಹ ಬುರುಡೆಯ ಅದರ ಮಾಸ್ಟರ್ ಮೈಂಡ್ ಮತ್ತು ಅದರ ಕಿಂಗ್ ಪಿನ್ ಸೌಜನ್ಯ ಮಾವ ವಿಠಲ್ ಗೌಡ ಅಂತ ಅದೇ ನಿರೂಪಣೆ ಈಗಲೂ ಮುಂದುವರಿತಾ ಇದೆ. ಇದಕ್ಕೇನಾದ್ರೂ ಅಧಿಕೃತತೆ ಅಥವಾ SIT ಮೂಲಗಳಿಂದ ನಿಮ್ಗೆ ಸಿಕ್ಕಿರೋ ಮಾಹಿತಿ ಆ ತರದ್ ಏನಾದ್ರೂ ಇದೆಯಾ ಅಥವಾ ಬೇರೆ ಆಯಾಮ ಇದೆಯಾ?
ಅಂದ್ರೆ ಏನು ಹೇಳ್ತಿದ್ದಾರೆ ಅಂದ್ರೆ, SIT ಅವರು ವಿಠಲಗೌಡರನ್ನು ವಿಚಾರಣೆಗೆ ಕರೆಸಿದ್ರು. ಇದಾದ ಬಳಿಕ ವಿಠಲಗೌಡನನ್ನು ಕರೆದುಕೊಂಡು ಈ ಏನು ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಇರುವ ಬಂಗ್ಲಗುಡ್ಡೆ ಇದೆ, ಇಲ್ಲಿಗೆ ಸ್ಥಳ ಪರಿಶೀಲನೆಗೆ ತೆರಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಿಠಲಗೌಡನೇ ಈ ತಲೆಬುರುಡೆಯ ವಿಚಾರದ ಹಿಂದೆ ವಿಠಲಗೌಡನಿಗೆ ಇದರ ಬಗ್ಗೆ ಮಾಹಿತಿ ಇತ್ತು ಮತ್ತು ವಿಠಲಗೌಡ ಇದನ್ನು ತೆಗೆದುಕೊಟ್ಟಿದ್ದಾನ ಅಥವಾ ಇದನ್ನು ತೋರಿಸಿದ್ದಾನೆ, ಇದು ಯಾವುದೇ ಒಂದು ಕಾರ್ಯವನ್ನು ವಿಠಲಗೌಡ ಮಾಡಿದ್ದಾನೆ ಎಂಬುದು SIT ತನಿಖೆಯಲ್ಲಿ ಬಹುತೇಕ ಖಚಿತಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಆತನೊಂದಿಗೆ SIT ತಂಡ ಸ್ಥಳ ಪರಿಶೀಲನೆಯನ್ನು ಕೂಡ ನಡೆಸಿತು. ಆದರೆ ಸ್ಥಳ ಪರಿಶೀಲನೆ ನಡೆಸಿದ ಬಳಿಕ ಈ ಬಂಗ್ಲಗುಡ್ಡೆ ಪರಿಸರದಲ್ಲಿ ಪೊಲೀಸ್ ಕಾವಲನ್ನು ಏರ್ಪಡಿಸಲಾಗಿದೆ. ಈ ಪೊಲೀಸ್ ಕಾವಲು ನಿರಂತರವಾಗಿ ಇವತ್ತಿಗೂ ಮುಂದುವರೆದಿದೆ. ಆ ಬಳಿಕ ಈ ಪ್ರದೇಶಕ್ಕೆ SIT ತಂಡ ಯಾವುದೇ ಪರಿಶೀಲನೆಗಾಗಿ ಇನ್ನೂ ತೆರಳಿಲ್ಲ. ನಾನು ಆಗ್ಲೇ ಹೇಳಿದ ಹಾಗೆ SITಯ ಹಿರಿಯ ಅಧಿಕಾರಿಗಳಾದ ಜಿತೇಂದ್ರ ದಯಾಮ ಇರ್ಬೋದು, ಸೈಮನ್ ಅವರು ಇರ್ಬೋದು, ಕಳೆದ 2 ದಿನಗಳಿಂದ ಸ್ಥಳದಲ್ಲಿ ಇರಲಿಲ್ಲ. ಇದೀಗ ಅವರು ಎಲ್ಲ ಅಧಿಕಾರಿಗಳು ಇವತ್ತು SIT Belthangady SIT ಕಚೇರಿಗೆ ಆಗಮಿಸಿದ್ದಾರೆ ಮತ್ತು ಇವರೆಲ್ಲರ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಸ್ಥಳ ಪರಿಶೀಲನೆ ಅಥವಾ ಸ್ಥಳ ಮಹಜರು ಇದ್ರೆ ನಾಳೆ ಈ ಪ್ರಕ್ರಿಯೆಗಳು ನಡೆಯುವ ನಿರೀಕ್ಷೆ ಇದೆ.
ಓಕೆ, ಅಂದ್ರೆ ಈಗಿನ ನಿರೂಪಣೆಯಂತೆ ಆ ತಲೆಬುರುಡಿಗೂ ಮತ್ತು ವಿಠಲ್ ಗೌಡಗೂ ನೇರವಾದ ಏನಾದ್ರೂ ಲಿಂಕ್ ಇದ್ರೆ, ಈಗ ಪೊಲೀಸ್ ಠಾಣೆಯನ್ನು ಕೊಟ್ಟಿರೋದ್ರಿಂದ ಬರೀ ವಿಚಾರಣೆಗೆ ಕರೆಸಿ SIT ಅಧಿಕಾರಿಗಳು ಬಿಡ್ತಿದ್ರ, ಅರೆಸ್ಟ್ ಮಾಡ್ತಾ ಇದ್ರ? ಯಾಕೆಂದ್ರೆ ಪ್ರಕರಣ ದಾಖಲಾಗಿದೆ, A1 Chinnaiah ಇದ್ದಾನೆ, A2 ಮಾಡ್ಲೇಬೇಕಾಗತ್ತೆ. ಹಾಗಾಗಿ ಇದ್ರ ಬಗ್ಗೆ ಏನಿದೆ? ಮತ್ತು ಗಿರೀಶ್ ಮಟ್ಟಣ್ಣವರ್ ಅವರ ವಿಚಾರಣೆ ನಂತರ ಯಾವಾಗ್ಲೂ ಹೇಳಿಕೆ ಕೊಡ್ತಿದ್ರು, ಈಗೇನಾದ್ರೂ ಹೇಳಿಕೆಯನ್ನ ಕೊಡ್ತಾ ಇದ್ದಾರಾ? ನೀವೇ ಹೇಳ್ದಾಗೆ ಅಭಿಷೇಕನನ್ನ ಕಳೆದ ಒಂದು ವಾರದಿಂದ ನಿರಂತರವಾಗಿ ಕರೆಸ್ತಿರೋದು ಮತ್ತು ಮನಾಫ್ ಕೂಡ ಇನ್ನೋರ್ವ ಯೂಟ್ಯೂಬರ್ ಕೇರಳದಿಂದ, ಆತನ ಲಿಂಕ್ ಕೂಡ ಇದೆ. ಇದೆಲ್ಲದ್ರ ಬಗ್ಗೆ ಏನ್ ಮಾಹಿತಿ ಸಿಗ್ತಾ ಇದೆ ಶಿಬಿ?
ಅಂದ್ರೆ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ, ಪ್ರತಿದಿನ ವಿಚಾರಣೆ ಮುಗಿಸಿ ಎಲ್ಲರೂ ಹಿಂತಿರುಗುತ್ತಾ ಇದ್ದಾರೆ. ಅಂದ್ರೆ ಯಾರ ಮೇಲೆ ಕೂಡ ಈವರೆಗೂ ಯಾವುದೇ ಪ್ರಕರಣ ದಾಖಲಿಸಿಲ್ಲ ಎಂಬುದು ಇದರಿಂದ ಸ್ಪಷ್ಟ ಆಗ್ತಾ ಇದೆ. ಅಂದ್ರೆ ಅದನ್ನು SIT ಈ ವಿಚಾರಗಳನ್ನು ಯಾವ ರೀತಿ ತೆಗೆದುಕೊಂಡು ಹೋಗಲಿದೆ ಎಂಬುದು ತುಂಬಾ ಕುತೂಹಲದ ವಿಚಾರ. ಯಾಕಂದ್ರೆ ಈ ಬಂಗ್ಲೆಗುಡ್ಡೆ ಪರಿಸರದಲ್ಲಿ ಅವಶೇಷ ಸಿಕ್ಕಿದೆ ಎಂಬುದು ಖಚಿತವಾಗುತ್ತಿದ್ದಂತೆ ಈ ಪ್ರಕರಣಕ್ಕೆ ಹೊಸ ತಿರುವು ಲಭಿಸಿದೆ. ಆರಂಭದಲ್ಲಿ ಈ ಬುರುಡೆಯನ್ನು ಹೊರಗಡೆಯಿಂದ ತರಲಾಗಿತ್ತು, ಬೇರೆ ಕಡೆಯಿಂದ ತಂದಿದೆ, ಲ್ಯಾಬ್ನಿಂದ ತಂದಿದ್ದಾರೆ, ಹೀಗೆ ಹಲವು ವಿಶ್ಲೇಷಣೆಗಳು ನಡೆದಿತ್ತು. ಆದ್ರೆ ಇದು ಯಾವುದು ಸರಿಯಾದ ವಿಚಾರ ಅಲ್ಲ. ಈ ತಲೆಬುರುಡೆ ಬಂದಿರುವಂತದ್ದು ಇದೇ ಪ್ರದೇಶದಿಂದ ಎಂಬುದನ್ನು ಗಮನಿಸಿದಾಗ ಈ ತನಿಖೆಗೆ ಹೆಚ್ಚು ಮಹತ್ವ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳು ಇವರಿಂದ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೊಳ್ತಾ ಇದ್ದಾರೆ. ಅವರನ್ನು ಯಾವ ರೀತಿಯಾಗಿ ಅಪರಾಧಿಯಾಗಿ ಗುರುತಿಸುತ್ತಾರಾ ಅಥವಾ ಇನ್ಯಾವ ರೀತಿಯಲ್ಲಿ ಗುರುತಿಸುತ್ತಾರೆ ಎಂಬುದು ಕೂಡ ಸಾಕ್ಷಿಯಾಗಿ ಗುರುತಿಸುತ್ತಾರಾ, ಈ ಎಲ್ಲ ವಿಚಾರದ ಬಗ್ಗೆ ಸ್ಪಷ್ಟನೆ ಸಿಗ್ಬೇಕಾದ್ರೆ ಒಂದ SIT ಅವರು ನ್ಯಾಯಾಲಯಕ್ಕೆ ಯಾವುದಾದರೂ ಹೇಳಿಕೆಯನ್ನು ನೀಡಬೇಕು. ಆದ್ರೆ ಈವರೆಗೂ ನ್ಯಾಯಾಲಯದಲ್ಲಿ ಯಾವುದೇ ಹೇಳಿಕೆಯನ್ನು ನೀಡಿದ ಬಗ್ಗೆ ಮಾಹಿತಿ ಇಲ್ಲ. ಮತ್ತು ಅಪರಾಧಿ ಅಂತ ಗುರುತಿಸಿದ್ರೆ ಈಗಾಗಲೇ ವಿಠಲಗೌಡರನ್ನು ಬಂಧಿಸುವ ಸಾಧ್ಯತೆ ಇತ್ತು. ಆದರೆ ವಿಠಲಗೌಡರನ್ನು ಬಂಧಿಸುವ ಕಾರ್ಯವನ್ನು ಇನ್ನೂ ಮಾಡಿಲ್ಲ. ಪ್ರತಿದಿನ ವಿಚಾರಣೆ ಮುಗಿಸಿ ವಿಠಲಗೌಡ ಹಾಗೂ ಇತರ ಎಲ್ಲರೂ ಹಿಂತಿರುಗುತ್ತಾ ಇದ್ದಾರೆ. ಬೆಳಿಗ್ಗೆ 10 ಗಂಟೆಯ ಸುಮಾರಿಗೆ ವಿಚಾರಣೆಗಾಗಿ ಹಾಜರಾಗ್ತಾ ಇದ್ದಾರೆ.
ಓಕೆ ಶಿಬಿ, ಈಗ ಬಂಗ್ಲಗುಡ್ಡ ಪ್ರದೇಶದಲ್ಲಿ ನೂರಾರು ಹೆಣಗಳನ್ನ ಹೂತ್ ಹಾಕ್ಲಾಗಿದೆ ಅನ್ನೋದು ಆರೋಪ ಮೊದಲು ಕೇಳಿ ಬಂದಿತ್ತು. ಅದನ್ನ ತೋರ್ಸೋದಕ್ಕೆ ಅಂತಾನೆ ಆ ಮೊದಲು ಮಾಸ್ಕ್ಮನ್, ಆನಂತರದಲ್ಲಿ ಚಿನ್ನಯ್ಯ ಇದ್ದ. ಆದ್ರೆ ಆತನ ಜೊತೆಯಲ್ಲಿ ಈ ಜಯಂತ್ ಇರ್ಬೋದು, ಪುರಂದರಗೌಡ ಇರ್ಬೋದು, ಅಥವಾ ಬೇರೆ ಬೇರೆಯವರು ನಾವು ನೋಡಿದೀವಿ, ನಾವು ಪ್ರದೇಶ ತೋರಿಸ್ತೀವಿ ಅಂತ ಬರ್ತಿದ್ರು. ಆ ತರದ ಪ್ರದೇಶವನ್ನ ಏನಾದ್ರೂ ವಿಠಲ್ ಗೌಡ ತೋರಿಸಿದನ, ಅಥವಾ ಇದು ಪರ್ಟಿಕ್ಯುಲರ್ ಈ ಬುರುಡೆಗೆ ಸಂಬಂಧಪಟ್ಟಿದ್ದೇ ಆಗಿದ್ಯಾ? ಮತ್ತು ಬುರುಡೆ ಅದು ಪುರುಷನದ್ದು, FSL ವರದಿ ಸಿಕ್ಕಿದೆ ಅಂತ ವರದಿ ಆಗಿತ್ತು, ಆ ಬಗ್ಗೆ ಏನಾದ್ರೂ ನಿಮ್ಮಲ್ಲಿ ಮಾಹಿತಿ ಇದೆಯಾ? ಅದು ಪುರುಷನದ್ದು ಮಹಿಳೆಯದ್ದು ಅದು ಕನ್ಫರ್ಮ್ ಆಗಿದ್ಯಾ? ನಿಮ್ ಸೋರ್ಸಸ್ ಏನ್ ಹೇಳ್ತಾ ಇದೆ ಶಿಬಿ?
ಲಭ್ಯ ಮಾಹಿತಿ ಪ್ರಕಾರ ಯಾವುದೇ ಸ್ಪಷ್ಟವಾದ ವರದಿಗಳು ಬಂದ ಬಗ್ಗೆ ಇನ್ನೂ ಯಾವುದೇ ಮಾಹಿತಿಗಳು SIT ಇಂದ ಹೊರಬರ್ತಾ ಇಲ್ಲ. ಅಂದ್ರೆ ತುಂಬಾ ಆರಂಭದಲ್ಲಿಯೇ ಇದು ಪುರುಷನ ತಲೆಬುರುಡೆ ಎಂಬ ಮಾಹಿತಿಗಳು ಹಲವು ಮಾಧ್ಯಮಗಳಲ್ಲಿ ಬಂದಿತ್ತು. ಆದ್ರೆ ಇದಕ್ಕೆ ಇನ್ನೂ SIT ತಂಡ ಯಾವುದೇ ಸ್ಪಷ್ಟತೆಯನ್ನು ನೀಡಿಲ್ಲ. ಮತ್ತೊಂದು ವಿಚಾರ ಏನಂದ್ರೆ, ವಿಠಲಗೌಡ ಯಾವುದೇ ಮೃತದೇಹಗಳನ್ನು ಹೂತು ಹಾಕಿರುವ ಸ್ಥಳವನ್ನು ನೋಡಿದ್ದೇನೆ ಎಂಬ ಮಾಹಿತಿಯನ್ನು SITಗೆ ನೀಡಿರಲಿಲ್ಲ. ವಿಠಲಗೌಡನ ತಮ್ಮ ಪುರಂದರಗೌಡ ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದ. ಜಯಂತ್ ಟಿ ಅವರು ಕೂಡ ಮಾಹಿತಿಯನ್ನು ನೀಡಿದ್ರು. ಅದೇ ರೀತಿ ಇನ್ನೊಂದು ತುಕಾರಾಮಗೌಡ ಕೂಡ ತಾನು ಮೃತದೇಹವನ್ನು ಹೂತು ಹಾಕುವುದನ್ನು ನೋಡಿದ್ದೇನೆ ಎಂಬ ಮಾಹಿತಿಯನ್ನು ನೀಡಿದ್ರು. ಈ ಹಿನ್ನೆಲೆಯಲ್ಲಿ ವಿಠಲಗೌಡ ಇದೀಗ ತೋರಿಸಿರುವಂತದ್ದು ಈತ ಚಿನ್ನಯ್ಯ ತಂದಿರುವ ತಲೆಬುರುಡೆಯ ಸ್ಥಳವನ್ನೇ ಆಗಿರಬಹುದು ಎಂಬುದು ಅನುಮಾನವಾಗಿದೆ. ಒಂದು ದಿನ ಇವರು ಪರಿಶೀಲನೆ ನಡೆಸಿದ್ರು, ಆದರೆ ಆ ಬಳಿಕ ಇಲ್ಲಿ ಪೊಲೀಸರನ್ನು ಹಾಕಿರುವುದರಿಂದ ಇಲ್ಲಿ ಹೆಚ್ಚಿನ ಪರಿಶೀಲನೆ ನಡೆಯಲಿದೆ ಎಂಬುದು ಖಚಿತ. ಬಹುತೇಕ ನಾಳೆ ಅಥವಾ ಬುಧವಾರ ಅಥವಾ ಗುರುವಾರ, ಹೆಚ್ಚಿನ ಅಂಶ ಬುಧವಾರವೇ ಇಲ್ಲಿ ಸ್ಥಳ ಪರಿಶೀಲನೆಗೆ SIT ತಂಡ ತೆರಳುವ ಸಾಧ್ಯತೆಗಳಿವೆ. ಅದೇ ರೀತಿ ಜಯಂತ್ ಟಿ ಅವರ ವಿಚಾರಣೆ ನಡೀತಾ ಇದೆ. ಜಯಂತ್ ಟಿ ಅವರ ವಿಚಾರಣೆಯಲ್ಲಿ ಗಮನಿಸಬೇಕಾದ ವಿಚಾರ ಅಂದ್ರೆ ತಲೆಬುರುಡೆ ವಿಚಾರಕ್ಕೆ ಮಾತ್ರ ಅಂತ ಹೇಳುವ ಹಾಗಿಲ್ಲ. ಯಾಕಂದ್ರೆ ಜಯಂತ್ ಟಿ ಅವರು ಈಗಾಗಲೇ SIT ಮುಂದೆ ಹಲವು ದೂರುಗಳನ್ನು ನೀಡಿದ್ದಾರೆ. ತಾನು ಮೃತದೇಹವನ್ನು ಹೂತು ಹಾಕಿರುವುದನ್ನು ನೋಡಿದ್ದೇನೆ ಎಂಬುದನ್ನು ಹೇಳಿದ್ದಾರೆ. ಅದೇ ರೀತಿ ಇತರ ದೂರನ್ನು ನೀಡಿದ್ದಾರೆ. ಈ ಬಗ್ಗೆ ಕೂಡ ವಿಚಾರಣೆ ನಡೆಯುತ್ತಿರುವ ಸಾಧ್ಯತೆಗಳಿವೆ. ಅದೇ ರೀತಿ ಗಿರೀಶ್ ಮಠಣ್ಣನವರು ಹಲವು ದಾಖಲೆಗಳನ್ನು SIT ಕಚೇರಿಗೆ ತೆರಳಿ ಈ ಹಿಂದೆ ನೀಡಿದ್ರು. ಈ ದಾಖಲೆಗಳ ಬಗ್ಗೆ ಸ್ಪಷ್ಟನೆ ಮತ್ತು ಇತರ ವಿಚಾರಗಳು ಕೂಡ ನಡೆಯುತ್ತಿರಬಹುದು. ಅಂದ್ರೆ ಯಾವುದನ್ನು ಕೂಡ SIT ಅವರು ಅಧಿಕೃತವಾಗಿ ಹೇಳ್ತಾ ಇಲ್ಲ. ಅಭಿಷೇಕ್ನ ವಿಚಾರದಲ್ಲಿ ಅಭಿಷೇಕ್ ಈ ತಲೆಬುರುಡೆಯನ್ನು ತೆಗೆಯುವ ವಿಡಿಯೋವನ್ನು ಮಾಡಿದ ಎಂಬ ಆರೋಪ ಕೇಳಿ ಬರ್ತಾ ಇತ್ತು. ಆದ್ರೆ ಅದನ್ನು ಮೊಬೈಲ್ ಅಲ್ಲಿ ಚಿತ್ರೀಕರಿಸಿದ್ದು ಎಂಬ ಹೇಳಿಕೆ ಕೂಡ ಜಯಂತ್ ಅವರು ಈ ಹಿಂದೆ ನೀಡಿದ್ರು. ಆದ್ರಿಂದ ಈ ವಿಚಾರವಾಗಿ ಅಭಿಷೇಕ್ನ ವಿಚಾರಣೆ ನಡೀತಿದೆ. ಅದೇ ವಿಡಿಯೋವನ್ನು ಮನಾಫ್ ತನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಹಂಚಿಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಮನಾಫ್ ಅವರನ್ನು ಕೂಡ ವಿಚಾರಣೆಗಾಗಿ ಕರೆಸಲಾಗಿದೆ.
ಓಕೆ, ಈಗ ನಾವೀಗ ಸಹಜವಾಗಿ ಗುರುತಿಸ್ತಿರೋದು ಏನು ಅಂತ ಅಂದ್ರೆ ಶಿಬಿ, ಯಾರು ಆರೋಪವನ್ನ ಮಾಡಿದ್ರಲ್ಲ ಅದು ನೂರಾರು ಸಾವುಗಳು ಅಥವಾ ಹೆಣಗಳನ್ನ ಹೂತ್ ಹಾಕಿದ್ದು ಅಂತ, ಆ ಒಂದು ಭಾಗದಲ್ಲಿ ನಿಂತಿರೋರು ವಿಚಾರಣೆಗೆ ಹಾಜರಾಗ್ತಿದ್ದಾರೆ. ಇನ್ನೊಂದು ಭಾಗದಿಂದ ವಿಚಾರಣೆಗೆ SIT ಇಲ್ಲಿ ತನಕ ಕರೆಸಿಲ್ಲ. ಅಂದ್ರೆ SIT ಯಾವ ಕಡೆಗೆ, ಅಂದ್ರೆ ಇಲ್ಲೇನಾದ್ರೂ ಒಂದು ಷಡ್ಯಂತ್ರದ ಜಾಡನ್ನ ಹಿಡಿದಿದ್ಯಾ SIT? ಏನ್ ಅನ್ಸುತ್ತೆ ನಿಮ್ಗೆ ಈ ತನಿಖೆ ಬಗ್ಗೆ? ಅಂದ್ರೆ ಇಲ್ಲಿ ತನಕದ ತನಿಖೆ ಏನಿದೆ ಅದರ ಬಗ್ಗೆ ನಿಮ್ಮ ಒಟ್ಟು ಅಭಿಪ್ರಾಯ ಏನು? ನೀವು ಮೊದಲಿಂದ ಇದನ್ನ ಗಮನಿಸಿದ್ದೀರಿ, ಉತ್ಖನನ ಮತ್ತು ಅದರ ಆರೋಪ ಪ್ರತ್ಯಾರೋಪ, ಮುಖ್ಯವಾಹಿನಿಗಳ ನಿರೂಪಣೆ ಎಲ್ಲವನ್ನೂ ಗಮನಿಸಿದ್ದೀರಿ. ಒಂದು ಕನ್ಕ್ಲೂಷನ್ ಹಂತಕ್ಕೇನಾದ್ರೂ SIT ಬಂದಿದ್ಯಾ ಅಥವಾ ಈಗ್ಲೇ ಆರಂಭ ಆಗಿದೆಯಾ ತನಿಖೆ? ಏನ್ ಅನ್ಸುತ್ತೆ ಶಿಬಿ?
ಈಗ ನಡೆಯುತ್ತಿರುವ ಘಟನೆಗಳನ್ನು ಗಮನಿಸಿದ್ರೆ SIT ಆರಂಭದಲ್ಲಿ ಈಗ ಆತ ತಂದ ತಲೆಬುರುಡೆಯ ವಿಚಾರವನ್ನು ಒಂದು ಅಂತಿಮ ಹಂತಕ್ಕೆ ತರುವ ಪ್ರಯತ್ನವನ್ನು SIT ತಂಡ ಮಾಡ್ತಾ ಇದೆ. ಒಟ್ಟು ವಿಚಾರಣೆಯಲ್ಲಿ ಹಲವಾರು ವಿಚಾರಗಳು ಈ SITಗೆ ವಿಚಾರಣೆ ನಡೆಸಲೇಬೇಕಾಗಿದೆ. ಯಾಕಂದ್ರೆ ಅದರಲ್ಲಿ ಸ್ಪಷ್ಟವಾಗಿ SITಯ ರೂಪಿಸಿದ ಆದೇಶದಲ್ಲಿ ಹೇಳಲಾಗಿದೆ, ನಾಪತ್ತೆಯಾಗಿರುವ ಪ್ರಕರಣಗಳು, ಇಲ್ಲಿ ಹೆಣಗಳನ್ನು ಹೂತು ಹಾಕಿರುವ ವಿಚಾರ, ಅತ್ಯಾಚಾರ, ಕೊಲೆ, ಈ ಎಲ್ಲ ವಿಚಾರವನ್ನು SIT ತನಿಖೆ ನಡೆಸಬೇಕಾಗಿದೆ. ಅಂದ್ರೆ ಇದಕ್ಕೆ ಪೂರಕವಾಗಿ ನಾನು ಈ ಹಿಂದೆ ಹೇಳಿದ ಹಾಗೆ ಗ್ರಾಮ ಪಂಚಾಯತಿನಿಂದ ಪಡ್ಕೊಂಡ ಮಾಹಿತಿ, ಪೊಲೀಸ್ ಠಾಣೆಯಿಂದ ಪಡ್ಕೊಂಡಿರುವಂತಹ ಮಾಹಿತಿಗಳು, ಹೀಗೆ ಹಲವಾರು ನೂರಾರು ಪುಟಗಳ, ಸಾವಿರಾರು ಪುಟಗಳ ಮಾಹಿತಿ ಈಗಾಗಲೇ SIT ಕಚೇರಿಯಲ್ಲಿದೆ. ಹಲವರಿಂದ ಇತರ ಹಲವರಿಂದಲೂ ಕೂಡ SIT ಈಗಾಗಲೇ ಮಾಹಿತಿಯನ್ನು ಪಡ್ಕೊಂಡಿದೆ. ಇದೆಲ್ಲವನ್ನು ಒಂದೇ ದಿನದಲ್ಲಿ ಮುಗಿಸುವಂತಹ ಕಾರ್ಯ ಅಲ್ಲ. ಇದೀಗ ಈ ತಲೆಬುರುಡೆ ವಿಚಾರದಲ್ಲಿ SIT ಒಂದು ಅಂತಿಮ ನಿರ್ಧಾರಕ್ಕೆ ಬರಲು ಮುಂದಾಗ್ತಾ ಇದೆ. ಅಂದ್ರೆ ತಲೆಬುರುಡೆ ತಂದ ವಿಚಾರದಲ್ಲಿ ಚಿನ್ನಯ್ಯ ಏನು ಸಾಕ್ಷಿ ದೂರುದಾರನಾಗಿ ಬಂದಿದ್ದ ಆತ ಸ್ಥಳವನ್ನು ಗುರುತಿಸಿಲ್ಲ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಈ ಹಿನ್ನೆಲೆಯಲ್ಲಿ ಈತನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅಂದ್ರೆ ತಪ್ಪು ಮಾಹಿತಿಯನ್ನು ಆತ ನೀಡಿದ್ದಾನೆ, ಷಡ್ಯಂತ್ರ ಮಾಡಿದ್ದಾನೆ, ಸಂಚು ರೂಪಿಸಿದ್ದಾನೆ ಎಂಬ ರೀತಿಯಲ್ಲಿ. ಈ ಸಂಚಿನಲ್ಲಿ ಇತರರು ಭಾಗಿಯಾಗಿದ್ದಾರೋ ಎಂಬ ಬಗ್ಗೆ ಕೂಡ ಪರಿಶೀಲನೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಇವರ ಮೇಲೆಲ್ಲ ಪ್ರಕರಣ ದಾಖಲಿಸುವ ಅವಕಾಶಗಳು ಕೂಡ ಇದೆ ಈ ತಲೆಬುರುಡೆಯ ವಿಚಾರದಲ್ಲಿ. ಆದ್ರೆ ಚಿನ್ನಯ್ಯನ ಮತ್ತೊಂದು ಹೇಳಿಕೆಯನ್ನು ಕೂಡ ನ್ಯಾಯಾಧೀಶರ ಮುಂದೆ ಎರಡನೇ ಬಾರಿ ಆತ ಹೇಳಿಕೆ ಏನು ನೀಡಿದ್ದಾನೆ, ಇದನ್ನು ಕೂಡ ಬಹಿರಂಗಗೊಳಿಸಬಾರದು ಎಂದು SIT ತಂಡ ನ್ಯಾಯಾಲಯದಲ್ಲಿ ಕೇಳಿಕೊಂಡಿರುವುದರಿಂದ ಈ ಯಾವುದೇ ಹೇಳಿಕೆಗಳು ಇನ್ನೂ ಬಹಿರಂಗಗೊಂಡಿಲ್ಲ. ಚಿನ್ನಯ್ಯ ಯಾವ ಹೇಳಿಕೆ ನೀಡಿದ್ದಾನೆ ಎಂಬುದು ಈಗಲೂ ನ್ಯಾಯಾಲಯಕ್ಕೆ ಮತ್ತು SIT ಅಧಿಕಾರಿಗಳಿಗೆ ಮಾತ್ರ ತಿಳಿದಿರುವಂತಹ ವಿಚಾರ. ಈ ಬಗ್ಗೆ SIT ಅಧಿಕಾರಿಗಳು ಯಾವುದೇ ಒಂದು ಸಣ್ಣ ಸುಳಿವನ್ನು ಕೂಡ ಎಲ್ಲಿಯೂ ಹೊರಗಡೆ ಬಿಡ್ತಾ ಇಲ್ಲ. ಅಂದ್ರೆ ನ್ಯಾಯಾಲಯದಲ್ಲಿ ಕೂಡ ಅವರು ಕೇಳಿಕೊಂಡಿದ್ದಾರೆ, ಅದನ್ನು ನ್ಯಾಯಾಲಯ ಒಪ್ಪಿಕೊಂಡಿದೆ. ಆದ್ದರಿಂದ ತನಿಖೆಯ ಬಗ್ಗೆ ನಾವು ಒಂದೇ ದಿನದಲ್ಲಿ ಅದನ್ನು ನಿರ್ಧಾರ ಮಾಡುವಂತದ್ದು ಅಸಾಧ್ಯವಾದ ವಿಚಾರ ಅಂತ ಅನಿಸ್ತದೆ.
ಆತ ಹೇಳಿಕೆಯನ್ನ ಬದಲಿಸಿರುವ ಸಾಧ್ಯತೆ ಎಷ್ಟಿದೆ, ಹೇಗೆ ಶಿಬಿ? ಅಂದ್ರೆ ಮೊದಲು ಆತ ನ್ಯಾಯಾಧೀಶರ ಮುಂದೆ ನೀಡಿದ್ದ ಹೇಳಿಕೆಗಳಿಗೂ, ಅಂದ್ರೆ ಸ್ವಇಚ್ಛಾ ಹೇಳಿಕೆಗೂ, ಅನಂತರ SIT ಕಸ್ಟಡಿಯಲ್ಲಿದ್ದಾಗ ಆತನನ್ನ 2 ಬಾರಿ ಹಾಜರುಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ನೀಡಿದ ಹೇಳಿಕೆಗೆ ಏನಾದ್ರೂ ಬದಲಾವಣೆ ಕಾಣಿಸ್ತಿದ್ಯಾ? ಆ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ? ಮತ್ತು ಆತನ ಪರವಾಗಿ ಧನಂಜಯವರ ಟೀಮ್, ವಕೀಲ ಧನಂಜಯವರ ಟೀಮ್ ಕೆಲಸ ಮಾಡದೇ ಇರೋದಕ್ಕೆ ಏನ್ ಕಾರಣ? ಮತ್ತು ಮೊನ್ನೆ ಆತನ ಶನಿವಾರ ಹಾಜರುಪಡಿಸಿದ ಸಂದರ್ಭದಲ್ಲಿ ಬೇಲ್ ಅಪ್ಲಿಕೇಶನ್ ಹಾಕ್ಲಾಯ್ತಾ? ಈ ಬಗ್ಗೆ ಏನೆಲ್ಲ ಮಾಹಿತಿಗಳಿದೆ ಶಿಬಿ?
ಸಾಕ್ಷಿ ದೂರುದಾರ ಚಿನ್ನಯ್ಯ ತಾನು ಆರಂಭದಲ್ಲಿ ನೀಡಿದ ಹೇಳಿಕೆಯಿಂದ ಬದಲಾಗಿದ್ದಾನೆ ಎಂಬುದು ಖಚಿತ. ಯಾಕಂದ್ರೆ ಇಲ್ಲದಿದ್ರೆ ಆತನ ಮೇಲೆ ಪ್ರಕರಣ ದಾಖಲಿಸುವ ಸಾಧ್ಯತೆಗಳು ಇರ್ತಿರ್ಲಿಲ್ಲ. ಆದ್ರೆ ಯಾವೆಲ್ಲ ವಿಚಾರದಲ್ಲಿ ಈತ ಬದಲಾಗಿದ್ದಾನೆ ಎಂಬುದು ಈಗ ಮುಖ್ಯವಾದ ವಿಚಾರ ಆಗ್ತದೆ. ಮೃತದೇಹಗಳನ್ನು ಊತು ಹಾಕಿರುವ ಬಗ್ಗೆ ನೀಡಿರುವ ಹೇಳಿಕೆ, ಈ ತಂದ ತಲೆಬುರುಡೆಯ ಬಗೆಗಿನ ಹೇಳಿಕೆ ಹಾಗೂ ಇತರ ಹೇಳಿಕೆಗಳು, ಇದರಲ್ಲಿ ಯಾವ ಹೇಳಿಕೆಯಿಂದ ಯಾವುದಕ್ಕೆ ಆತ ಬದ್ಧನಾಗಿದ್ದಾನೆ ಮತ್ತು ಯಾವುದರಿಂದ ಆತ ವಿಚಲಿತನಾಗಿದ್ದಾನೆ ಎಂಬುದು ಇನ್ನೂ ಸ್ಪಷ್ಟ ಆಗ್ತಿಲ್ಲ. ಯಾಕಂದ್ರೆ ಇವರು SIT ಅವರು ನ್ಯಾಯಾಲಯದಲ್ಲಿ ಈ ಮಾಹಿತಿಗಳನ್ನು ಇನ್ನೂ ಗುಪ್ತವಾಗಿಟ್ಟಿದ್ದಾರೆ. ಅದೇ ರೀತಿ ನ್ಯಾಯವಾದಿಗಳ ವಿಚಾರದಲ್ಲಿ ಕೂಡ ಅಷ್ಟೇ, ವಕೀಲರುಗಳ ವಿಚಾರದಲ್ಲಿ KV Dhananjaya ಅವರ ನೇತೃತ್ವದ ತಂಡ ಚಿನ್ನಯ್ಯನ ಪರವಾಗಿ ನ್ಯಾಯಾಲಯಕ್ಕೆ ಹಾಜರಾಗ್ತಾ ಇದ್ರು. ಆದ್ರೆ ಈ ಕಳೆದ ಶನಿವಾರ ಇವರು ಹಾಜರಾಗದೆ ಈತ ಸಾಕ್ಷಿ ದೂರುದಾರರಾಗಿ ಬಂದ ಚಿನ್ನಯ್ಯನ ಕೋರಿಕೆಯಂತೆ ಏನ್ ಮಾಡಿದ್ದಾರೆ ಅಂದ್ರೆ, ಈಗ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಸರ್ಕಾರದ ವಕೀಲರುಗಳನ್ನು ಪಡ್ಕೊಂಡು ಚಿನ್ನಯ್ಯನ ಪರವಾಗಿ ಇವರು ವಾದವನ್ನು ಮಂಡಿಸ್ತಾ ಇದ್ದಾರೆ. ಇವರು ಬೇಲ್ ಅಪ್ಲಿಕೇಶನ್ ಅನ್ನು ಹಾಕಿದ್ರು, ಅದರ ವಿಚಾರಣೆ ನಾಳೆ ನಡೆಯಲಿದೆ.
ಅಂದ್ರೆ ನಾಳೆ ವಿಚಾರಣೆ ನಡೆಯುತ್ತೆ. ಒಟ್ಟು ಮಾಹಿತಿಯನ್ನ ಆಧರಿಸಿ ಹೇಳೋದಾದ್ರೆ ಇನ್ನೂ ಒಂದಷ್ಟು ಕಾಲಾವಕಾಶ SITಗೆ ಬೇಕಾಗತ್ತಾ? ಮತ್ತು ಎಲ್ಲ ಕೆಲವು ಅಭಿಪ್ರಾಯಗಳೇನಂದ್ರೆ ಚಿನ್ನಯ್ಯನನ್ನ ಎಲ್ರೂ ಒಂಟಿ ಮಾಡಿಬಿಟ್ರು, ಆತನಿಗೆ ಒಂದು ಕಾನೂನಿನ ನೆರವು ಕೂಡ ಸಿಗ್ತಾ ಇಲ್ಲ, ಎಲ್ಲರೂ ಕೂಡ ಆತನನ್ನ ಕೈ ಬಿಟ್ರು ಅನ್ನೋದು ಕೆಲವರ ಅಭಿಪ್ರಾಯ ಆಗಿದೆ. ಆ ತರದ ಅನ್ನಿಸ್ತಾ ಇದ್ಯಾ? ಆತ ಒಂಟಿ ಆದ ಅಂತ, ಆತ ಯಾವ್ದೋ ಒಂದು ಕಾಸ್ಗಾಗಿ ಬಂದಿರ್ಬೋದು ಆತ ಹೇಳ್ಕೊಂಡಂತೆ, ಅಥವಾ ಷಡ್ಯಂತ್ರದ ಭಾಗವಾಗಿನೂ ಬಂದಿರ್ಬೋದು, ಗೊತ್ತಿಲ್ಲ ನಮ್ಗೆ, ತನಿಖೆಯಿಂದ ಅದು ಬಯಲಾಗ್ಬೇಕು. ಆದ್ರೆ ಆತ ಈಗ ಒಂಟಿ ಆಗಿದ್ದಾನ, ಏನ್ ಅನ್ಸುತ್ತೆ?
ಸಾಕ್ಷಿ ದೂರುದಾರನಾಗಿ ಬಂದ ಚಿನ್ನಯ್ಯನ ಈಗಿನ ಸ್ಥಿತಿಯನ್ನು ನೋಡಿದ್ರೆ ಆತ ಯಾರೊಂದಿಗೂ ಸಂಪರ್ಕವನ್ನು ಇಟ್ಟುಕೊಂಡಂತೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಆತ ನ್ಯಾಯವಾದಿಗಳನ್ನು ಈ KV Dhananjay ಮತ್ತು ಟೀಮ್ ಅನ್ನು ಯಾಕೆ ಕೈ ಬಿಟ್ಟಿದ್ದಾನಂದ್ರೆ ಇವರೊಂದಿಗಿನ ಸಂಪರ್ಕವನ್ನು ಆತ ಕಡ್ಕೊಂಡಿದ್ದಾನೆ ಎಂಬುದಕ್ಕೆ ಸೂಚನೆಯಾಗಿ ಈ ಟೀಮಿನ ಹೊಸ ನ್ಯಾಯವಾದಿಗಳನ್ನು ಆತ ಕೇಳಿದ್ದಾನೆ. ಮತ್ತು ಈ ಹೋರಾಟಗಾರರ ಪರವಾಗಿರುವ ಯಾವುದೇ ನ್ಯಾಯವಾದಿಗಳು ಈತನ ಪರವಾಗಿ ನ್ಯಾಯಾಲಯಕ್ಕೆ ಹಾಜರಾಗಿರಲಿಲ್ಲ ಎಂಬುದು ಕೂಡ ನಾವು ಗಮನಿಸಬೇಕಾದಂತಹ ವಿಚಾರ. ಈತನ ಪರವಾಗಿ ಇದೀಗ ಈತನ ಕೋರಿಕೆ ಮೇರೆಗೆ ನ್ಯಾಯಾಲಯ ಒದಗಿಸಿರುವ ನ್ಯಾಯವಾದಿಗಳೇ ಹಾಜರಾಗ್ತಾ ಇದ್ದಾರೆ. ಆದ್ರಿಂದ ಚಿನ್ನಯ್ಯ ಈಗ ಒಂಟಿಯಾಗಿದ್ದಾನೆ ಎಂಬುದು ಬಹುತೇಕ ಖಚಿತ. ಆದ್ರೆ ಚಿನ್ನಯ್ಯ ತನ್ನ ಹೇಳಿಕೆಗಳಿಗೆ ಹೇಗೆ ಬದ್ಧನಾಗಿದ್ದಾನೆ ಎಂಬುದು ಮಹತ್ವದ ವಿಚಾರ. ಇದೆಲ್ಲವೂ ಒಂದು ಕಟ್ಟುಕತೆ ಎಂಬ ರೀತಿಯಲ್ಲಿ ಏನು ಮಾಧ್ಯಮಗಳಲ್ಲಿ ಬರ್ತದೆ, ಇದಕ್ಕೆ ಚಿನ್ನಯ್ಯನ ಹೇಳಿಕೆಯೇ ಮುಖ್ಯವಾಗ್ತದೆ. ಚಿನ್ನಯ್ಯನ ಈಗ ಎರಡನೇ ಬಾರಿ ಚಿನ್ನಯ್ಯ ಏನು ಹೇಳಿಕೆ ನೀಡಿದ್ದಾನೆ ಅದು ಅತ್ಯಂತ ಈ ತನಿಖೆಯಲ್ಲಿ ಮತ್ತು ಈ ವಿಚಾರದಲ್ಲಿ ಅತ್ಯಂತ ಪ್ರಮುಖವಾಗ್ತದೆ. ಆದ್ರೆ ಗಮನಿಸಬೇಕಾದ ಇನ್ನೊಂದು ವಿಚಾರ ಏನಂದ್ರೆ, ಚಿನ್ನಯ್ಯನ ಹೇಳಿಕೆಗಳು ಬದಲಾದರೂ ಕೂಡ SIT ಮುಂದೆ ಬಂದಿರುವ ವಿಚಾರಗಳನ್ನು ಈಗ ಬಿಟ್ಟು ಹಾಕ್ಲಿಕ್ಕೆ ಸಾಧ್ಯವಾಗದಂತಹ ಸ್ಥಿತಿ SITಗಿದೆ. ಯಾಕಂದ್ರೆ SIT ಈಗಾಗಲೇ ಸಂಗ್ರಹಿಸಿರುವ ಮಾಹಿತಿಗಳಲ್ಲಿ ಹಲವು ದಾಖಲೆಗಳಿವೆ. ಈ ದಾಖಲೆಗಳನ್ನು SIT ಪರಿಶೀಲನೆ ಮಾಡಿ ಈ ಬಗ್ಗೆ ವರದಿಯನ್ನು ಒಪ್ಪಿಸಬೇಕಾಗ್ತದೆ. ಅಂದ್ರೆ ನ್ಯಾಪತೆ ಇರ್ಬೋದು, ಕೊಲೆ ಪ್ರಕರಣ ಇರ್ಬೋದು, ಅಂತ ಹಲವು ಘಟನೆಗಳ FIR ಗಳ ಕಾಪಿಗಳು, ಪಂಚಾಯತ್ನಿಂದ ಲಭಿಸಿದ ಕಾಪಿಗಳು ಈಗಾಗಲೇ SIT ಮುಂದೆ ಇದೆ. ಈ ವಿಚಾರದಲ್ಲಿ ಇದರಲ್ಲಿ ಚಿನ್ನಯ್ಯನ ವಿಚಾರ ಇಲ್ಲಿ ಬರ್ತಾ ಇಲ್ಲ. ಆದ್ರೆ ಇಲ್ಲಿ ನಡೆದಿರುವ ಘಟನೆಗಳ ಬಗೆಗಿನ ಸುಮಾರು 280 ಅನಾಥ ಶವಗಳ ವಿಲೆ ಮಾಡಲಾಗಿದೆ ಎಂಬ ದಾಖಲೆಯನ್ನು ಗ್ರಾಮ ಪಂಚಾಯತ್ನಿಂದ ಇವರು ಪಡ್ಕೊಂಡಿದ್ದಾರೆ. ಅಂದ್ರೆ ಈ ವಿಚಾರದ ಬಗ್ಗೆ SIT ತನಿಖೆ ನಡೆಸಲೇಬೇಕಾಗಿ ಬರ್ತದೆ. ಚಿನ್ನಯ್ಯನ ವಿಚಾರವನ್ನು ಒಂದು ಬದಿಗಿಟ್ಟು SIT ಮುಂದುವರಿಯುತ್ತಿರುವಂತೆ ಈಗ ಕಾಣ್ತಾ ಇದೆ.
ಧನ್ಯವಾದ ಶಿಬಿ, ಇವತ್ತಿನ ಎಲ್ಲ ಅಪ್ಡೇಟ್ಸ್ ಅನ್ನ ಮಾಹಿತಿಯನ್ನ ನಮ್ಗೆ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ. ಧರ್ಮಸ್ಥಳ ವಿಚಾರದಲ್ಲಿ ಇಷ್ಟು ಬೆಳವಣಿಗೆ ನಡೀತಾ ಇದೆ.
ಧನ್ಯವಾದ.
ಇನ್ನೊಂದು ಕಡೆಯಲ್ಲಿ ನಾಳೆ ನ್ಯಾಯಾಂಗ ಬಂಧನದಲ್ಲಿರುವ ಆರೋಪಿ ಚಿನ್ನಯ್ಯನ ವಿಚಾರಣೆ ಮತ್ತೆ ನಡೆಯುತ್ತೆ. ನಾಳೆ ಅವರ ಪರ ವಕೀಲರು ಬೇಲ್ಗೆ ಅಪ್ಲೈ ಮಾಡುವಂತ ಸಾಧ್ಯತೆ ಇದೆ. ಕಾದ್ ನೋಡ್ಬೇಕು, ಯಾಕೆಂದ್ರೆ ದಿನಕ್ಕೊಂದು ರೀತಿಯಲ್ಲಿ ಒಂದು ತಿರುವುಗಳನ್ನ ಈ ಪ್ರಕರಣ ಪಡ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಸುಲಭಕ್ಕೆ ಮುಗಿಯುವಂತ ತನಿಖೆ ಇದೆಲ್ಲ, ಸ್ವಲ್ಪ ಕಾಲಾವಕಾಶ ಬೇಕಾಗತ್ತೆ. ಆದ್ರೆ ತನಿಖೆಯಿಂದ ಏನ್ ಹೊರಗಡೆ ಬರುತ್ತೆ ಅದಕ್ಕಾಗಿ ಇಡೀ ರಾಜ್ಯದ ಮತ್ತು ದೇಶದ ಜನ ಕಾಯ್ತಾ ಇದ್ದಾರೆ. SIT ಮೇಲೆ ಸಂಪೂರ್ಣವಾದ ನಂಬಿಕೆಯನ್ನ ಇಟ್ಟು ಕಾದ್ ನೋಡ್ಬೇಕಾಗತ್ತೆ ಉಳಿದಿದ್ದನ್ನ.